ನಲ್ಮೆಯ ಗಾಂಧೀಜಿ ಬಂದರು, ಅಹಿಂಸೆಯ ಮಾರ್ಗವನ್ನು ಹೇಳಿದರು. ಗುಲಾಮ ಜೀವನವನ್ನು ಕಂಡರು, ಪ್ರೀತಿಯಿಂದ ಅದನ್ನು ಎದುರಿಸಿದರು. ಆಂಗ್ಲರ ಆಳ್ವಿಕೆಯನ್ನು ಹೊಡೆದುರುಳಿಸಿ ಜಯವನ್ನು ಕಂಡರು. ಪೋರ್ಬಂದರ್ ತಾತನನ್ನು ಸ್ತುತಿ ಮಾಡಿ ನಾವು ಹಾಡೋಣ. ನಲ್ಮೆಯ ಗಾಂಧೀಜಿ ಬಂದರು, ಅಹಿಂಸೆಯ ಮಾರ್ಗವನ್ನು ಹೇಳಿದರು. ಗುಲಾಮ ಜೀವನವನ್ನು ಕಂಡರು, ಪ್ರೀತಿಯಿಂದ ಅದನ್ನು ಎದುರಿಸಿದರು. ಬಿಳಿ ವಸ್ತ್ರವನ್ನು ಧರಿಸಿದವರು, ಸತ್ಯದ ಮಾರ್ಗವನ್ನು ಹಿಡಿದವರು, ಪ್ರೀತಿಯನ್ನು ಶಾಂತಿಯನ್ನು ಹೇಳಿದರು, ಶುಚಿತ್ವವನ್ನು ನಮಗೆ ಕಲಿಸಿದವರು. ನಲ್ಮೆಯ ಗಾಂಧೀಜಿ ಬಂದರು, ಅಹಿಂಸೆಯ ಮಾರ್ಗವನ್ನು ಹೇಳಿದರು. ಗುಲಾಮ ಜೀವನವನ್ನು ಕಂಡರು, ಪ್ರೀತಿಯಿಂದ ಅದನ್ನು ಎದುರಿಸಿದರು. ಆಂಗ್ಲರ ಆಳ್ವಿಕೆಯನ್ನು ಹೊಡೆದುರುಳಿಸಿ ಜಯವನ್ನು ಕಂಡರು. ಪೋರ್ಬಂದರ್ ತಾತನನ್ನು ಸ್ತುತಿ ಮಾಡಿ ನಾವು ಹಾಡೋಣ. ನಲ್ಮೆಯ ಗಾಂಧೀಜಿ ಬಂದರು, ಅಹಿಂಸೆಯ ಮಾರ್ಗವನ್ನು ಹೇಳಿದರು. ಗುಲಾಮ ಜೀವನವನ್ನು ಕಂಡರು, ಪ್ರೀತಿಯಿಂದ ಅದನ್ನು ಎದುರಿಸಿದರು. ಬಿಳಿ ವಸ್ತ್ರವನ್ನು ಧರಿಸಿದವರು, ಸತ್ಯದ ಮಾರ್ಗವನ್ನು ಹಿಡಿದವರು, ಪ್ರೀತಿಯನ್ನು ಶಾಂತಿಯನ್ನು ಹೇಳಿದರು, ಶುಚಿತ್ವವನ್ನು ನಮಗೆ ಕಲಿಸಿದವರು.
ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಕುಟೀಸ್. ಅದ್ರ ನಂತರ ಮುಖ್ಯವಾಗಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ.